ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಗ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಆಡಿರುವಂತಹ ಮಾತು ಈಗ ಬೇರೆ ಬೇರೆ ರೀತಿ ಚರ್ಚೆ ಆಗ್ತಾ ಇದೆ. ನಿಜಕ್ಕೂ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅವರ ಅನ್ನೋ ರೀತಿ ಚರ್ಚೆ ಆಗ್ತಾ ಇದೆ. ಯತೀಂದ್ರ ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ಆಡ್ತಿರುವಂತಹ ಮಾತುಗಳು ನನಗೆ ಅಂತ ಅನುಮಾನವನ್ನ ತರಿಸ್ತಾ ಇದ್ದಾವೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಗ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಆಡಿರುವಂತಹ ಮಾತು ಈಗ ಬೇರೆ ಬೇರೆ ರೀತಿ ಚರ್ಚೆ ಆಗ್ತಾ ಇದೆ. ಅವರು ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಹೇಳಿದ್ದಾರೆ. ಯಾವ ಕಂಟೆಕ್ಸ್ಟಲ್ಲಿ ಹೇಳಿದರು, ಯಾವ ಕಾರಣಕ್ಕೋಸ್ಕರ ಹೇಳಿದರು, ನಿಜಕ್ಕೂ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅವರ ಅನ್ನೋ ರೀತಿ ಚರ್ಚೆ ಆಗ್ತಾ ಇದೆ. ಆದರೆ ನನಗೆ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನ್ಸೋದು, ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಯಾರಾಗಬೇಕು ಅನ್ನೋದನ್ನ ಯತೀಂದ್ರ ಸಿದ್ದರಾಮಯ್ಯ ನಿರ್ಧರಿಸ್ತಿದಾರಲ್ಲ ಅಂತ. ಅದರಿಂದಾಗಿ ಯತೀಂದ್ರ ಸಿದ್ದರಾಮಯ್ಯ ಅವರೇ ಮೊದಲಿಗೆ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನು ತಂದು ನಂತರ ಅವರು ಬರ್ತಾರಾ ಅನ್ನುವಂಥ ಕುತೂಹಲ ಕೂಡ ಇದೆ. ಇದು ತಕ್ಷಣಕ್ಕೆ ನಿಮಗೆ ಸಾಧ್ಯ ಇಲ್ಲ ಅಂತ ಅನ್ನಿಸ್ಬೋದು. ನಾನು ಖಂಡಿತ ನಿಮ್ಮ ಅನುಮಾನವನ್ನು ಅಲ್ಲಗೆಳೀತಿಲ್ಲ. ಆದರೆ ಯತೀಂದ್ರ ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ಆಡ್ತಿರುವಂಥ ಮಾತುಗಳು ನನಗೆ ಅಂಥ ಅನುಮಾನವನ್ನು ತರಿಸ್ತಾ ಇದ್ದಾವೆ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಸಿದ್ದರಾಮಯ್ಯ ಜೊತೆಗೆ JDS ಇಂದ ಕಾಂಗ್ರೆಸ್ಸಿಗೆ ಬಂದವ್ರ ಪೈಕಿ ಸತೀಶ್ ಜಾರಕಿಹೊಳಿ ಒಬ್ಬರೇ ಅಲ್ಲ, HC Mahadevappa ಇದ್ದಾರೆ. ಅವರು ಇವ್ರಿಗಿನ್ನ ಅನುಭವಿ, ಇವ್ರಿಗಿನ್ನ ಮೀನ್ಸ್ ಸತೀಶ್ ಜಾರಕಿಹೊಳಿ ಅವ್ರಿಗಿಂತ ಹಿರಿಯರು, ಅನುಭವಿ, ಮತ್ತು ಸಮುದಾಯದ ವಿಷಯದಲ್ಲೂ ಕೂಡ ದೊಡ್ಡ ಸಮುದಾಯದವರು. ಅವ್ರ ಹೆಸರು ಹೇಳಲಿಲ್ಲ ಯಾರು, ಯತೀಂದ್ರ ಸಿದ್ದರಾಮಯ್ಯ. ಮತ್ತು ಈಗ ಸಿದ್ದರಾಮಯ್ಯ ಅವರಿಗೆ ಪರಮಾಪ್ತರಾಗಿರೋರು ಅಂತಂದರೆ ಡಾಕ್ಟರ್ ಜಿ ಪರಮೇಶ್ವರ್, ಅವ್ರ ಹೆಸರನ್ನ ಕೂಡ ಹೇಳಿಲ್ಲ ಯತೀಂದ್ರ ಸಿದ್ದರಾಮಯ್ಯ. ಮತ್ತು ಸಿದ್ದರಾಮಯ್ಯ ಅವ್ರ ಜೊತೆಗೆ ಒಂದು ರೀತಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತೀನಿ, ಅದಕ್ಕೆ ರೆಡಿ ಅಂತ ಹೇಳುವಂಥವ್ರು KJ George ಇದ್ದಾರೆ, ಜಮೀರ್ ಅಹಮದ್ ಖಾನ್ ಇದ್ದಾರೆ, MB Patil ಇದ್ದಾರೆ. ಇವ್ರು ಯಾರ ಹೆಸರನ್ನು ಹೇಳಲಿಲ್ಲ ಯತೀಂದ್ರ ಸಿದ್ದರಾಮಯ್ಯ. ಸತೀಶ್ ಜಾರಕಿಹೊಳಿ ಅವ್ರ ಹೆಸರು ಹೇಳಿದ್ರು. ಅಂದರೆ ಏನೋ ಒಂದು ಲಾಜಿಕ್ ಇರಬೇಕಲ್ವ ಇದರಿಂದ, ಇಲ್ಲದೆ ಸುಮ್ಮ ಸುಮ್ಮನೆ ಮಾತಾಡ್ಬಿಟ್ಟಿರ್ತಾರ? ವೈಚಾರಿಕವಾಗಿ ಅವರು ತಮ್ಮ ತಂದೆಯ ಉತ್ತರಾಧಿಕಾರಿ ಆಗಬಲ್ಲರು, ಅವರ ಸ್ಥಾನವನ್ನು ತುಂಬಬಲ್ಲರು ಅಂತ ಹೇಳಿದ್ದಾರೆ ನಿಜ. ಆದರೆ ಇವರೆಲ್ಲರೂ ಇದ್ದರು, ಯಾರ ಅವರು MB Patil ಹೆಸರು ಹೇಳಿ, ಜಮೀರ್ ಅಹಮದ್ ಖಾನ್ ಹೆಸರು ಹೇಳಿ, ಇನ್ನೊಬ್ಬರ ಹೆಸರು ಹೇಳಿ, ಯಾರ ಹೆಸರನ್ನ ಹೇಳಿರಲಿ, ಇವರು ಉತ್ತರಾಧಿಕಾರಿ ಆಗ್ಬೋದು ಅನ್ನೋ ಮಾತನ್ನ ಯತೀಂದ್ರ ಸಿದ್ದರಾಮಯ್ಯ ಹೇಳಿದಾರಲ್ಲ, ಅದನ್ನು ನಾನು ನಿರ್ಧರಿಸ್ತೀನಿ ಅಂತ ಹೇಳ್ದಂಗೆ ಅಲ್ವಾ ಅದು? ಈಗ ಸಿದ್ದರಾಮಯ್ಯ ಹೇಳಿದ್ರೆ ಅದು ಬೇರೆ ವಿಷಯ. ಅಫ್ಕೋರ್ಸ್ ಅವ್ರಿಗೆ ಆ ಎಲ್ಲ ಅಧಿಕಾರ ಹಕ್ಕು ಇದೆ. ಇವರು ಇಂತಿಂಥ ಕಾರಣಗಳಿಗೆ ನನ್ನ ಉತ್ತರಾಧಿಕಾರಿ ಅಂತ ಅವ್ರು ಹೇಳ್ಬೋದು. ಆದರೆ ಯತೀಂದ್ರ ಸಿದ್ದರಾಮಯ್ಯ ಹೇಳ್ತಿದ್ದಾರೆ ಅಂದರೆ ನಾನು ನಿರ್ಧಾರ ಮಾಡ್ತೀನಿ ಅಂತ ಅರ್ಥ ಅದು. ಅಂದರೆ ಯತೀಂದ್ರ ಸಿದ್ದರಾಮಯ್ಯ ಈಗ ಅಸರ್ಟಿವ್ ಮೋಡ್ಗೆ ಬಂದಿದ್ದಾರೆ ಅಂತ ಅರ್ಥ ನನ್ನ ಪ್ರಕಾರ. ಜಾತಿ ಸಮೀಕ್ಷೆ ಬಗ್ಗೆ ನೋಡಿ, ಬೇರೆ ನಾಯಕರು ಎಷ್ಟು ಮಾತಾಡ್ತಿದ್ದಾರೆ, ಯತೀಂದ್ರ ಸಿದ್ದರಾಮಯ್ಯ ಎಷ್ಟು ಮಾತಾಡ್ತಿದ್ದಾರೆ ಅಂತ ಕಂಪೇರಿಟಿವ್ಲಿ ಯತೀಂದ್ರ ಸಿದ್ದರಾಮಯ್ಯ ಮಾತಾಡ್ತಿದ್ದಾರೆ. ಹಾಗೆಯೇ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿ ಬಗ್ಗೆ ನೋಡಿ, ಅದರಲ್ಲೂ ಕೂಡ ಯತೀಂದ್ರ ಸಿದ್ದರಾಮಯ್ಯ ಮಾತಾಡ್ತಿದ್ದಾರೆ. ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಸಿದ್ದರಾಮಯ್ಯ ಅವರೇ 5 ವರ್ಷಕ್ಕೂ CM ಅಂತ. ಅಷ್ಟೇ ಅಲ್ಲ, ಮೊನ್ನೆ ಮೊದಲೇ ಹೇಳಿದ್ರು ವೈಚಾರಿಕವಾಗಿ ಸತೀಶ್ ಜಾರಕಿಹೊಳಿ ಅವರು ತಮ್ಮ ತಂದೆ ಸಿದ್ದರಾಮಯ್ಯ ಅವರ ರೀತಿಯೇ ಇದ್ದಾರೆ, ಆ ಕಾರಣಕ್ಕೋಸ್ಕರ ಅವರು ಉತ್ತರಾಧಿಕಾರಿ ಅಂತ. ಅದಾದಮೇಲೆ ಯಾಕೆಂದರೆ ಅದು ಭಾಳ ವಿವಾದವಾಯಿತು, ಸಿಕ್ಕಾಪಟ್ಟೆ ಚರ್ಚೆ ಆಯಿತು, TV ಡಿಬೇಟ್ಗಳಂತ ನೀವು ನೋಡೇ ಇದ್ದೀರಿ, ಯದ್ವಾ ತದ್ವಾ ಏನೇನು ಬೇಕು ಹಂಗೆಲ್ಲ ಚರ್ಚೆ ಆಯಿತು. ಆದರೆ ಇದು ಯಾವುದಕ್ಕೂ ಬಗ್ಲಿಲ್ಲ ಯತೀಂದ್ರ ಸಿದ್ದರಾಮಯ್ಯ. ಹೌದು, ನಾನು ಹೇಳಿದ್ದು ಸರಿ, ನಾನು ಹೇಳಿದ್ದು ಈ ಕಂಟೆಕ್ಸ್ಟಲ್ಲಿ ನನ್ನ ನಿಲುವಿಗೆ ನಾನು ಬದ್ಧ, ವೈಚಾರಿಕವಾಗಿ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಪುನರುಚ್ಚಾರ ಮಾಡಿದರು, ಸ್ಪಷ್ಟೀಕರಣವನ್ನು ಕೊಟ್ಟರು. ಇದ್ರ ಬಗ್ಗೆ ಚರ್ಚೆ ಅಗತ್ಯ ಇಲ್ಲ ಅಂತ ಹೇಳ್ತಾನೆ, ಸರಿಯಾದ ನಿಟ್ಟಿನಲ್ಲಿ ಚರ್ಚೆ ಆಗಲಿ, ಇದೇ ಸತ್ಯ ಅನ್ನೋ ರೀತಿ ಮಾತನಾಡಿದರು. ಅಂದರೆ ಯತೀಂದ್ರ ಸಿದ್ದರಾಮಯ್ಯ ಅವ್ರ ಬಗ್ಗೆ ಈಗ ಬೇರೆ ಬೇರೆ ರೀತಿ ಚರ್ಚೆ ಆಗ್ತಿದೆ ಬಿಡಿ, ಅವರು ರಾಜಕೀಯ ವೈದ್ಯ ವಿದ್ಯೆ ಗೊತ್ತಿಲ್ಲದವರು ಅನ್ನೋ ರೀತಿಯೆಲ್ಲ ಚರ್ಚೆ ಆಗ್ತಿದೆ. ಆದರೆ ಗೊತ್ತಿಲ್ಲದೆ ಇದ್ರೆ ಈ ರೀತಿಯೆಲ್ಲ ಮಾಡ್ತಿದ್ರು ಅವರು. ಸೊ ಅಷ್ಟರ ಮಟ್ಟಿಗೆ ನನ್ನ ಪ್ರಕಾರ ಯತೀಂದ್ರ ಸಿದ್ದರಾಮಯ್ಯ ಚರ್ಚೆಯ ಮುನ್ನೆಲೆಗೆ ಅಷ್ಟೇ ಅಲ್ಲ, ರಾಜಕೀಯವಾಗಿ ಕೂಡ ಪ್ರಸ್ತುತ ಆಗಲಿಕ್ಕೆ ಪ್ರಯತ್ನವನ್ನು ಪಡ್ತಿದ್ದಾರೆ ಅಂತ ಗೊತ್ತಾಗ್ತಿದೆ. ಒಂದು ವಿಷಯ ಏನೋ ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಸಂಬಂಧಪಟ್ಟಂತೆ ಇಂಥವ್ರು ಆಗಬೇಕು ಅಂತ ಹೇಳಿದ್ದಾರೆ. ಮುಂದಿನ ದಿನ ಅವ್ರು ಹೀಗೆ ಇರಬೇಕು ಅಂತ ಅವರು ಹೇಳದೆ ಇರ್ತಾರ? ಡೆಫಿನೆಟ್ಲಿ ಹೇಳುವ ಸಾಧ್ಯತೆ ಇರುತ್ತೆ. ಏನೋ ಸಿದ್ದರಾಮಯ್ಯ ಅವರಿಂದ ಅಧಿಕಾರ ಅಥವಾ ಈ ಅಹಿಂದ ನಾಯಕತ್ವದ ಪಟ್ಟ ಸಂಪೂರ್ಣವಾಗಿ ಬೇರೆಯವ್ರಿಗೆ ಹೋಗ್ಬಿಟ್ರೆ ಅದು ಬೇರೆ ಮಾತು. ಇನ್ನೂ ಹೋಗಿಲ್ಲಲ್ಲ. ಮುಖ್ಯಮಂತ್ರಿ ಸ್ಥಾನ ಹೋಗ್ಬೋದು ಸಿದ್ದರಾಮಯ್ಯವರ ಬಳಿ ಇರುವಂಥದ್ದು, ಆದರೆ ಅಹಿಂದ ನಾಯಕತ್ವ ಅದು ಅಟ್ಲೀಸ್ಟ್ ಅವ್ರು ಇರುವವರೆಗೆ ಅವ್ರ ಜೊತೆಯಲ್ಲಿ ಇರ್ತದೆ ಅಂತ ಅನಿಸುತ್ತೆ. ಅಲ್ಲಿಯವರೆಗೂ ಯತೀಂದ್ರ ಸಿದ್ದರಾಮಯ್ಯ ಅಹಿಂದ ವಿಷಯದಲ್ಲಿ ಅಥವಾ ಆ ಸೈದ್ಧಾಂತಿಕ ಹೋರಾಟ, ವೈಚಾರಿಕ ಹೋರಾಟದ ವಿಷಯಕ್ಕೆ ಸಂಬಂಧಪಟ್ಟಂತೆ ಮೊದಲಿಗೆ ಉತ್ತರಾಧಿಕಾರಿ ಯಾರು ಅನ್ನೋದನ್ನು ನಿರ್ಧಾರ ಮಾಡ್ತಾರೆ, ಕ್ರಮೇಣ ಅವರೇ ಉತ್ತರಾಧಿಕಾರಿ ಆಗ್ತಾರೆ. ಆಗ್ಲಿಕ್ಕೋಸ್ಕರ ಅಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಈ ಪಟ್ಟುಗಳನ್ನು ಹಾಕ್ತಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಇದು ಒಂಥರ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ನಾನಾಗಲೇ ಹೇಳಿದ್ನಲ್ಲ, ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ರೀತಿ ಅನಿಸಿರ್ಬೋದು ಯತೀಂದ್ರ ಮಾತುಗಳು.
ಅದು ಅದರಲ್ಲಿ ರಾಜಕೀಯ ಇದೆ ಅಂತ ಅನ್ಸಿರ್ಬೋದು. ಡೆಫಿನೆಟ್ಲಿ ರಾಜಕೀಯ ಇದ್ದೇ ಇರುತ್ತೆ, ಇರಬೇಕು ಕೂಡ. ಅದಲ್ಲದೆ ಕೆಲವರು ಹೇಳ್ತಾರೆ ಯತೀಂದ್ರ ಸಿದ್ದರಾಮಯ್ಯ ಬಾಯಲ್ಲಿ ಅವ್ರ ತಂದೆ ಸಿದ್ದರಾಮಯ್ಯ ಮಾತಾಡಿಸ್ಬಿಟ್ಟಿದ್ದಾರೆ ಅಂತ. ನನಗೆ ಇನ್ನೊಂದು ಅನ್ಸುತ್ತೆ, ಸಿದ್ದರಾಮಯ್ಯ ಅಷ್ಟು ದುರ್ಬಲ ನಾಯಕ ಅಲ್ಲ, ಅಷ್ಟು ದುರ್ಬಲರಾಗಿಲ್ಲ. ಅವರಿಗೆ ಏನಾದರೂ ಮಾಡಬೇಕು, ತಂತ್ರಗಾರಿಕೆ ಮಾಡಬೇಕು ಅಂದರೆ ಮಾಡ್ತಾರೆ. ಮತ್ತು ಅವ್ರಿಗೆ ಯಾವಾಗ ಯಾರ ಕೈಲಿ ಏನು ಮಾಡಿಸ್ಬೇಕು ಅಂತ ಚೆನ್ನಾಗಿ ಗೊತ್ತಿದೆ. ಅವ್ರ ಪರವಾಗಿ ಮಾಡೋಕ್ಕೆ ಜನ ಕೂಡ ಇದ್ದಾರೆ, ಕೆಲಸ ಮಾಡೋಕ್ಕೆ ಜನ ಇದ್ದಾರೆ, ತಂತ್ರಗಾರಿಕೆ ಮಾಡೋಕ್ಕೆ ಜನ ಇದ್ದಾರೆ, ಮಾತಾಡೋಕ್ಕೆ ಜನ ಇದ್ದಾರೆ. ಆ ಜನರನ್ನ ಇಟ್ಕೊಂಡು ಮಾಡ್ತಾರೆ. ಅವ್ರಿಗೆ ಯಾವಾಗ ಯಾರ ಹೆಗಲ ಮೇಲೆ ಬಂದೂಕಿಟ್ಟು ಯಾರಿಗೆ ಹೊಡಿಬೇಕು ಅಂತ ಗೊತ್ತು. ಮಗನ ಹೆಗಲ ಮೇಲೆ ಬಂದೂಕಿಡುವಂಥ ಪರಿಸ್ಥಿತಿ ಈ ಕ್ಷಣದವರೆಗೂ ಸಿದ್ದರಾಮಯ್ಯ ಅವ್ರಿಗೆ ಬಂದಿದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ ವೀಕ್ಷಕರೇ. ಇದು ಕೂಡ ಇನ್ನೊಂದು ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು, ಅದಕ್ಕೆ ನಿಮ್ಗೆ ಹೇಳಿದೆ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಮತ್ತು ಇವೆಲ್ಲವೂ ಕೂಡ ನನ್ನ ಅಭಿಪ್ರಾಯಗಳು, ಹಾಗಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.